ఎల్గూ నమస్కార ఎలా మాట్లాడుబుట్టీరా ఎల్ బే మాట్ాడుబిటర నేను మాతాడో అంత గొప్పతాయి సార్ థాంక్యూ సార్ అక్కడి నుంచి వచ్చి మనకు బ్లెస్ చేశారు థాంక్యూ వెరీ మచ్ సార్ మీ సన్న నేను పెద్ద ఫ్యాన్ ఫ్యాను శివణ్ణు అడీ ఇండియానే ఫ్యాన్ ఇవగా నాలు యావత్తో నిమగ్గు ఫ్యాన్ అది ಓಮ್ ಟೈಮಲ್ಲಿ ನಿಮ್ಮ ಫ್ಯಾನ್ ನಾನು ಅದಕ್ಕೆ ಮುಂಚೆ ಫ್ಯಾನ್ ನಾನು ಕಾಲೇಜ್ ಓದ್ತಿರ್ಬೇಕಾರೆ ಟು ಬಿ ಟು ಬಿ ಅಂತ ನೋಡರೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು ಇವತ್ತು ತುಂಬ ಜನ ಬಂದಿದ್ದೀರಾ ನಾನು ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು ಆ್ಯಕ್ಚುಲಿ ಪಿಚ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ನೀವು ಮಾತಾಡಬೇಕು ಅದೇ ಚೆಂದ ನಾವು ಮಾತಾಡೋದು ಚೆನ್ನಾಗಿರಲ್ಲ ಬಟ್ ಒಂದೇ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು ಸಿನಿಮಾಲಿ ಈ ಡೈಲಾಗು ಹೇಳಿದ್ದೀನಿ ನಾನು ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ ಒಂದು ಸ್ಟೇಜಲ್ಲಿ ನಾನು ಕರೆಕ್ಟಾಗಿದ್ದೀನಿ ಪ್ರಪಂಚ ಸರಿ ಇಲ್ಲ ಅಂತ ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಯಂಗ್ ಯಂಗ್ ಏಜಲ್ಲಿ ಬರುತ್ತೆ ಅದು ನಾನು ಕರೆಕ್ಟು ಯಾರೂ ಸರಿ ಇಲ್ಲ ಅಂತ ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು ಸ್ವಲ್ಪ ಮೆಚುರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ ಹೊರಗೆಲ್ಲ ಕರೆಕ್ಟಾಗಿದೆ ಅನ್ಸಕ್ಕೆ ಶುರು ಆಯಿತು ಅದಕ್ಕೊಂದೇ ಸಿನ್ಮಾ ಮಾಡಿದೆ ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದ್ರೆ ನಾನು ಕರೆಕ್ಟ್ ಆಗಿದ್ದೀನಿ ಎಲ್ಲರೂ ಕರೆಕ್ಟ್ ಆಗಿದ್ದೀನಿ ಎಲ್ಲ ಕರೆಕ್ಟ್ ಆಗಿ ಇದೆಯಲ್ಲ ಅಂತ ನನಗೆ ಆಮೇಲೆ ಏನ್ ಹೇಳ್ಬೇಕು ಗೊತ್ತಾಗಿಲ್ಲ ಸುಮ್ನೆ ಆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ ಅದಾದ್ರ ಮೇಲೂ ಎಲ್ಲೋ ಒಂದು ಶಕ್ತಿ ಇನ್ನೂ ಇದೆ ಕಣ ನಿನ್ನ ಕೆಲಸ ನೀನ್ ಮಾಡಬೇಕು ಅಂತ ಈ ಸಿನಿಮಾ ಮಾಡಿಸಿದೆ ಈ ಸಿನಿಮಾ ಮಾಡಿರದೆ ನೀವುಗಳು ಮಾತಾಡ್ಬೇಕು ಅಂತ ನಾನು ಮಾತಾಡ್ಬೇಕು ಅಂತಲ್ಲ ಇಷ್ಟೇ ವಿಷಯ ಯು ಐ ಆಗಬೇಕು ಅದೇ ಸಿನಿಮಾ ನೀವೆಲ್ಲರೂ ನಾನು ಆಗಬೇಕು ವಾವ್ ಕರೆಕ್ಟ್ ನಮ್ಮಲ್ಲಿರುವಂತಹ ನಾನು ಕಂಡು ಹಿಡಿಯುವಂತಹ ಒಂದು ಪ್ರಯತ್ನನೇ ಈ ಯು ಐ ಸಿನಿಮಾ ಸರ್ ಆದರೂ ಸರ್ ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರಾ ಇಷ್ಟಿಷ್ಟು ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು ಉಪ್ಪಿ ಸರ್ ನೀವು ಇಷ್ಟಿಷ್ಟೇ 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 ಕೊಡ್ತೀರಾ ಇಲ್ಲೂ ಇನ್ನೇ ನೀವು ಬಂದ್ರಿ ನಿಮ್ಮ ಕಣ್ ಕಾಣಿಸ್ತೋನಷ್ಟು ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್ ಇನ್ನು ಮುಂದೆ ಬರುತ್ತೆ ಇನ್ನು ಟ್ರೈಲರ್ ಇದೆ ಸಾಂಗ್ಸ್ ಇದೆ ಎಲ್ಲ ಒನ್ ಬೈ ಒನ್ ಕೊಡಬೇಕಲ್ಲ ಎಂಗೇಜ್ಮೆಂಟ್ ಅಲ್ಲಿ ಇಡಬೇಕಲ್ಲ ಇವ್ರನ್ನೆಲ್ಲ ಹೌದು ಸರ್ ಅಲ್ಲ ಏನ್ ಸರ್ ಯು ಐ ಕತೆ ಬ್ಯಾಕ್ ಗ್ರೌಂಡ್ ಕತೆ ಬಿಗಿನಿಂಗ್ ಸೀನ್ ಟು ಸೀನ್ ಎಸ್ ಥ್ಯಾಂಕ್ಸ್ ಕಾರ್ಡ್ ಬರುತ್ತೆ ಅದಕ್ಕೆ ಮುಂಚೆ ಇದು ಬರುತ್ತೆ ಏನ್ ಹೇಳಿ ಅದ್ ಯಾವ್ದಾದ್ರು ಸಿಗರೇಟ್ ಸ್ಮೋಕಿಂಗ್ ಹೆಸರು ಮುಖೇಶ್ ಕೇಳ್ತೀರಾ ಸರ್ ಸರ್ ಆದ್ರೆ ನಮ್ಗೊಂದು ಆಸೆ ಇದೆ ಸರ್ ಈ ಒಂದು ವಿಡಿಯೋದಲ್ಲೇ ನೀವು ಲೈಟ್ಸ್ ಫೈರ್ ಸ್ಮೋಕ್ ಆಕ್ಷನ್ ಅಂತ ಹೇಳ್ತಿರಲ್ಲ ಸರ್ ಅದನ್ನ ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ ಉಪ್ಪಿ ಸರ್ ಒಂದು ಸರ್ ಪ್ಲೀಸ್ ಅಭಿಮಾನಿಗಳಿಗೋಸ್ಕರ ಸೌಂಡ್ ಸರ್ ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ ನಾನು ಜಾಸ್ತಿ ಕೇಳಲ್ಲ ಆದ್ರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಸರ್ ಕೇಳಕ್ಕೆ ಆದ್ರೆ ಅದಕ್ಕಿಂತ ಮುಂಚೆ ಫೋಟೋ ತಗೊಂಡ್ಬೋಣ ಸರ್ ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ ಟು ಬರಬೇಕು ಅಂತ ಅದಕ್ಕೊಂದು ಓಂಕಾರ ಇಲ್ಲಿಂದ ಹಾಕ್ ಬಿಡೋಣ ಒಂದು ಸಣ್ಣದಾಗಿ ನೀವು ಇನ್ನೊಂದಸಲಿ ಆಕ್ಷನ್ ಹೇಳಿದ್ರೆ ಈಗ ಅವರು ಒಂದು ಸತ್ಯ ನಡ್ಕೊಂಡು ಬರ್ತಾರೆ ಎಕ್ಸ್‌ಪೆಕ್ಟ್ ದಿ ಅನ್ ಎಕ್ಸ್‌ಪೆಕ್ಟೆಡ್ ಅಂತ ನಾನು ಒಂದೆ ಹೇಳಿದೆ ಎಕ್ಸ್‌ಪೆಕ್ಟೇಷನ್ ಈಸ್ ಇಂಜುರಿಯಸ್ ಟು ಹೆಲ್ತ್ ಅಂತ ಅಯ್ಯಯ್ಯೋ ಸೊ ಅದாகுತ್ತ ಅದು ಆದಾಗ ಆಗಬೇಕಾರ ಆಗುತ್ತ ಅದು ಅಯ್ಯಯ್ಯೋ ಸರ್ ಅಟ್ಲೀಸ್ಟ್ ಆಕ್ಷನ್ ಹೇಳಿದ್ರೆ ನಮ್ಮ ಸತ್ಯ ನಡ್ಕೊಂಡು ಬರ್ತಾರೆ ಸರ್ ಒಂದು ಫೋಟೋ ತಗೊಂಡು ಬಿಡಣ ಸರ್ ಆಕ್ಷನ್ ಶುರಾಯಿತಿ ഹീരോള് ഇഷ്ട ലവ് നമുക്ക് ഫസ്റ്റ് ടൈമേ നോക്കി ഇവരല്ല മാത്രീ അവ